ಭಾರತೀಯ ಸೇನೆಯಲ್ಲಿ ಕಳೆದ ಮೂವತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಸೇವೆಯಿಂದ ನಿವೃತ್ತಿ ಹೊಂದಿ ಚಿಕ್ಕೋಡಿಯ ಗಣೇಶನಗರಕ್ಕೆ ಆಗಮಿಸಿದ ವೀರಯೋಧ ಸುಬೇದಾರ್ ಸಿದ್ದಪ್ಪ ಈರಪ್ಪ ಕಮತೆ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ಮೂಲತಃ ಕರ್ಗಾಂವ್ ಗ್ರಾಮದ ಸುಪುತ್ರರಾದ ಹಾಗೂ ಸದ್ಯ ಚಿಕ್ಕೋಡಿಯ ಗಣೇಶನಗರ ನಿವಾಸಿಯಾದ ಸುಬೇದಾರ್ ಸಿದ್ದಪ್ಪ ಕಮತೆ ಅವರಿಗೆ ನಿವೃತ್ತಿಯಾದ ಪ್ರಯುಕ್ತ ಚಿಕ್ಕೋಡಿ ನಗರದ ಮಿನಿ ವಿಧಾನಸೌಧದಿಂದ ಗಣೇಶನಗರದವರೆಗೆ ವಾಹನದ ಮುಖಾಂತರ ಭವ್ಯ ಮೆರವಣಿಗೆಯಿಂದ ಅದ್ಧೂರಿಯಾಗಿ ಸ್ವಾಗತಿಸಲಾಯಿತು. ನಂತರ ಗಣೇಶನಗರದಲ್ಲಿರುವ ಶ್ರೀ ಗಣೇಶ ಮಂದಿರ ಆವರಣದಲ್ಲಿ ಭವ್ಯ ಕಾರ್ಯಕ್ರಮ ನಡೆಯಿತು. ಪ್ರಾರಂಭದಲ್ಲಿ ಚಿಕ್ಕೋಡಿ ಚರಮೂರ್ತಿ ಮಠದ ಶ್ರೀ ಸಂಪಾದನಾ ಮಹಾಸ್ವಾಮೀಜಿ ಹಾಗೂ ಕ್ಯಾರಗುಡ್ಡ ಮಠ ಹುಕ್ಕೇರಿಯ ಶ್ರೀಮದ್ ಅಭಿನವ ಮಂಜುನಾಥ ಮಹಾರಾಜ ಮಹಾರಾಜರು ಸಸಿಗೆ ನೀರು ಹಾಕಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಶ್ರೀ ಸಂಪಾದನಾ ಮಹಾಸ್ವಾಮೀಜಿ ಮಾತನಾಡಿ, ಉಳಿದ ದೇಶದ ಸೈನಿಕರು ಕೇವಲ ಸಂಬಳಕ್ಕಾಗಿ ಸೇವೆ ಮಾಡುತ್ತಾರೆ, ಆದರೆ ನಮ್ಮ ದೇಶದ ಸೈನಿಕರು ದೇಶಕ್ಕಾಗಿ ಸೇವೆ ಸಲ್ಲಿಸ್ತಾರೆ. ಸೈನಿಕರ ಕುಟುಂಬಕ್ಕೆ ಸರ್ಕಾರಗಳು ಸೌಕರ್ಯ ನೀಡುವ ಕಾರ್ಯ ಮಾಡಬೇಕು. ದೇಶ ಸೇವೆ ಮಾಡಿ ಬಂದಿರುವ ಸೈನಿಕರು ನಿವೃತ್ತಿ ನಂತರ ಸಮಾಜ ಹಾಗೂ ಗ್ರಾಮಕ್ಕಾಗಿ ಸೇವೆ ಸಲ್ಲಿಸಬೇಕು. ಗಣೇಶ ನಗರದಲ್ಲಿ ಅನೇಕ ಸೈನಿಕರು ವಾಸಿಸಿದ್ದು, ಈ ನಗರಕ್ಕೆ ಗಣೇಶ ನಗರ ಅನ್ನುವುದಕ್ಕಿಂತ ಸೈನಿಕ ನಗರ ಅನ್ಬೇಕು ಎಂದು ಹೇಳಿದರು. ಶ್ರೀ ಅಭಿನವ ಮಂಜುನಾಥ ಮಹಾರಾಜರು ಮಾತನಾಡಿ, ಭಾರತದ ಧ್ವಜ ಸೈನಿಕರ ಉಸಿರಿನಿಂದ ಹಾರುತ್ತಾ ಇದೆ. ನಾನು ಅನೇಕ ಯುವಕರಿಗೆ ಸೈನ್ಯದಲ್ಲಿ ಭರ್ತಿ ಮಾಡುವ ಕಾರ್ಯ ಮಾಡಿದ್ದೇನೆ. ನಿವೃತ್ತಿಯಾದ ಸೈನಿಕರು ಟ್ರೈನಿಂಗ್ ಕೊಟ್ಟು ಹತ್ತರಿಂದ ಹದಿನೈದು ಯುವಕರಿಗೆ ಸೈನ್ಯದಲ್ಲಿ ಭರ್ತಿ ಮಾಡಬೇಕು ಎಂದು ಹೇಳಿದರು. ಯುವ ಮುಖಂಡ ವೃಷಭ ಪಾಟೀಲ್ ಮಾತನಾಡಿ, ದೇಶಕ್ಕಾಗಿ ಸೈನಿಕರು ಒಳ್ಳೆ ಕಾರ್ಯ ಮಾಡಿದ್ದಾರೆ, ಆದರೆ ನಾವು ನಾಗರಿಕರು ಸಹ ಜವಾಬ್ದಾರಿ ನಾಗರಿಕರಾಗಿ ವರ್ತಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಹಾಲಿಂಗ ಹಂಜಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮೇಜರ್ ಆನಂದ್ ಬಡಿಗೇರ್ ಮಗಳು ಶ್ರೇಯಾ ಕಮತೆ ಮಾತನಾಡಿದರು. ಮಲ್ಲೇಶ್ ಲಿಂಬಿಗಿಡ ಸ್ವಾಗತಿಸಿದ್ರು. ಅಶ್ವಿನಿ ಮಾಳಿ ಭಕ್ತಿಗೀತೆ ಹೇಳಿದರು. ಈ ಸಂದರ್ಭದಲ್ಲಿ ಪತ್ನಿ ಸುಜಾತ ಕಮತೆ, ಪುತ್ರ ವಿಶಾಲ್, ತಾಯಿ ಸಾವಕ್ಕ, ಮಾಜಿ ಸೈನಿಕ ರಮೇಶ್ ಬಸ್ತವಾಡ, ಗುಂಡು ಕುರಾಡೆ, ಪುರಸಭೆಯ ಸದಸ್ಯ ಸಂತೋಷ್ ಜೋಗಳೆ, ಮುಖಂಡ ರವಿ ಮಾಳಿ, ಬಸವರಾಜ ಮುಗುಳಿ, ಲಕ್ಷ್ಮಣ್ ಪರೀಟ್, ಚನ್ನಪ್ಪ ಹೊಸಮನಿ, ಆರ್ ಕೆ ಪಾಟೀಲ್, ಸುರೇಶ್ ಕೋರೆ, ಮಾರುತಿ ಕೆಂಚಣ್ಣವರ್, ರಮೇಶ್ ಆಂಬಲೆ, ಎಸ್ ಕೆ ನೇಜ್, ಮಾಯಪ್ಪ ಹೆಗಡೆ, ಬಸವರಾಜ್ ಮುರ್ಚೀಟಿ, ದೀಪಕ್ ಬಾಗಿ ಸೇರಿದಂತೆ ಕಮತೆ ಕುಟುಂಬಸ್ಥರು, ಸಂಬಂಧಿಕರು, ಸ್ನೇಹಿತರ ಬಳಗ, ಮಾಜಿ ಸೈನಿಕರು ಹಾಗೂ ಗಣೇಶನಗರ ಚಿಕ್ಕೋಡಿಯ ಕರ್ಗಾಂವ್ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಸುಶೀಲನೇ ಶಿಕ್ಷಕನಾದರೆ, ರಾಷ್ಟ್ರಭಕ್ತನೇ ರಾಜಕಾರಣಿಯಾದರೆ, ದೇಶಭಕ್ತನೇ ಸೈನಿಕನಾದರೆ, ಪ್ರಾಮಾಣಿಕನೇ ಅಧಿಕಾರಿಯಾದರೆ, ಆಚಾರವಂತನೇ ಸ್ವಾಮಿಯಾದರೆ ಈ ದೇಶಕ್ಕೆ ಇನ್ನೇನು ಬೇಕು ಅಂತ ತಿಳ್ಕೊಂಡು ಒಬ್ಬ ಅನುಭವಿ ಬಹಳ ಚಂದ ಮಾತು ಬರೀತಾನೆ. ನಮ್ಮ ಸಿದ್ದಪ್ಪ ಅವ್ರು ಹೇಳಿದ ಪ್ರಾಥಮಿಕ ಶಾಲೆಯೊಳಗೆ ರಿಟೈರ್ಡ್ ಮಿಲಿಟರಿ ಮ್ಯಾನ್ ಶಿಕ್ಷಕಾಗಿ ಬಂದಿರತಕ್ಕಂಥದ್ದು ಚೌಗಲ ಅಂತ ಹೇಳಿ, ಅವರ ಪ್ರೇರಣೆ ಮುಖಾಂತರವಾಗಿ ನಾನು ಸೈನಿಕ ಸೇರಿದೆ ಅನ್ನುವಂಥದ್ದು. ಅದಕ್ಕೆ ಹೇಳ್ತಾರೆ, ಶಿಕ್ಷಕರಲ್ಲಿನೂ ಕೂಡ ದೇಶದ ಬಗ್ಗೆ ಹೇಳ್ತಕ್ಕಂತಹ ದೇಶಾಭಿಮಾನ ಇರ್ತಕ್ಕಂಥ ಶಿಕ್ಷಕರು ಸಿಕ್ಕರಂದ್ರೆ ಕಲಿಸುವಾಗ ಕಲ್ತಿರ್ತಕ್ಕಂಥವ್ರು ದೇಶಕ್ಕೆ ಹೋಗ್ತಾರೆ ಅನ್ನತಕ್ಕ ಉದಾಹರಣೆ ನಮ್ಮ ಸಿದ್ದಪ್ಪ ಅವರೇ. ಚಲೋ ತಿಳ್ಕೊಂಡು ಪಾಠ ಮಾಡಿ ಒಂದೂವರೆಗೆ ಮನೆಗೆ ಹೋಗಿ ಮಗನ ಮಣ್ಣು ಕೊಟ್ಟು ಮತ್ತೆ ಮೂರು ಗಂಟೆಗೆ ಸಾಲಿಗೆ ಬರ್ತಾರೆ ನಮ್ಮ ಮಾಸ್ತರ್ಗಳು. ಇಂಥ ಮಾಸ್ತರ್ಗಳು ಕಲ್ತಕ್ಕಂಥವ್ರು ನಮ್ಮ ಸಿದ್ದಪ್ಪ ಅವರು. ಹಿಂಗ ಅದಕ್ಕೆ ಸರ್ಕಾರನೂ ಎಚ್ಚೆತ್ಕೊಳ್ಬೇಕು. ಸೈನಿಕರು ತಮ್ಮ ಪ್ರಾಣ ಒತ್ತಿ ಇಟ್ಟ ಕೆಲಸ ಮಾಡ್ತಾರೆ ಕರೆ, ಅವ್ರಿಗೆ ಕೆಲವು ಕೆಲವೊಂದು ವೆಪನ್ಸ್ ಆಗಲಿ, ಅವ ಕೆಲವು ಗಾಡಿಗಳಾಗಲಿ ಚಲೋ ಕೊಡ್ಬೇಕಲ್ಲ, ಹೊಸ ಹೊಸ ಕೊಡ್ಬೇಕು. ಯಾಕಂದ್ರೆ ಭಾರತ ಸೈನಿಕರು ಉಳಿದೆಲ್ಲ ದೇಶ ಸೈನಿಕರಿಂದ ವಿಶೇಷ ಏನಂದ್ರೆ ನಮ್ಮ ಸೈನಿಕರದೊಂದು ಕೊಡುಗೆ, ಎಲ್ಲಾ ಸೈನಿಕರು ಪಗಾರಕ್ಕೆ ಕೆಲಸ ಮಾಡಿದ್ರೆ ಭಾರತ ಸೈನಿಕರು ದೇಶಕ್ಕೆ ಕೆಲಸ ಮಾಡ್ತಾರೆ ಅಂತಕ್ಕಂಥ ಹೆಮ್ಮೆ ಅಭಿಮಾನ ನಮಗಿರ್ಬೇಕು. ಹೀಗಾಗಿ ವಾಜಪೇಯಿ ಅವ್ರ ಕಾಲದಿಂದ ಇವತ್ತು ಎಲ್ಲ ಅವಾಗ ಬರೀ ಬಟ್ಟೆ ಆಟ ಬರ್ತಿದ್ದು, ಸೈನಿಕರಲ್ಲಿ ಏನೇ ಅಪಘಾತ ಏನಾದ್ರೆ ಬಟ್ಟೆ ಬರ್ತಿದ್ದು, ಅಟ್ಟ ತಗೊಂಡು ಸುಮ್ಮನೆ ಅಳ್ಕೋತ ಕುಂಟ್ರದಿಲ್ಲಿ. ಆದ್ರೆ ಇವತ್ತು ಬೌಡಿ ಕಳಿಸ್ತಾರೆ ಎಲ್ಲ, ಅದನ್ನು ಬಹಳಷ್ಟು ಖುಷಿ ಹೆಮ್ಮೆ ಪಡ್ತಾರೆ. ಹೋರಾಟ ಮಾಡಿ ಇನ್ನೊಂದು ದೇಶದ ಜೊತೆ ಹೋರಾಟ ಮಾಡಿ ಎದೆ ಬೆನ್ನು ಕೊಳ್ಳಾರ್ದೆ ಎದೆಯೊಡ್ಡಿ ಹೋರಾಟ ಮಾಡಿರ್ತಕ್ಕ ಸೈನಿಕರು ನಮ್ಮವರು ಅಂತಕ್ಕಂಥ ಹೆಮ್ಮೆಯಿಂದ ಸ್ವಾಗತ ಮಾಡ್ತೀವಿ ನಾವು. ಆದ್ರೆ ಇವತ್ತು ಸೈನಿಕರಿಗೆ ಕುಟುಂಬಕ್ಕೆ ಏನ್ ಸರ್ಕಾರ ಸೌಲಭ್ಯ ಕೊಡಬೇಕು, ಅವುಗಳನ್ನ ಕೊಡತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಇಲ್ಲ. ಈಗ ಅವರ ಧರ್ಮಪತ್ನಿ ಅವರು ಇಪ್ಪತ್ತೇಳು ವರ್ಷ ಅವ್ರ ದೇಶದಾಗ ಅಲ್ಲಿ ಕೆಲಸ ಮಾಡಿದರೆ ಅವ್ರ ಮಕ್ಕಳ ಸೇವೆಯನ್ನು ಮಾಡ್ತಾ ಇವತ್ತು ಅವ್ರ ಧರ್ಮಪತ್ನಿ ಕೆಲಸ ಮಾಡಿದಾರೆ. ಅಷ್ಟೇ ಅವ್ರದ್ದು ಕೆಲಸ ಇಲ್ಲಿ ಇರ್ತತಿ. ಅವ್ರು ಅಲ್ಲಿ ಕೆಲಸ ಮಾಡ್ತಾರೋ, ಮನೆತನಕ್ಕೆ ಕೆಲಸ ಮಾಡ್ತಕ್ಕಂಥ ಕೆಲಸ ಅವ್ರ ಧರ್ಮಪತ್ನಿ ಅವ್ರದ್ದು. ಇದೀಗ ಅವ್ರ ಮಗಳು ಬಂದು ಹಾ ಒಂದು ನಾಲ್ಕು ಮಾತು ಹೇಳಿ ಒಂದು ಹಾಡ ಹಾಡಿದ್ ನಂಗೆ ಅನಿಸ್ತೈತಿ. ಅವ್ರ ಅಪ್ಪ ಈಗ ಸಿಕ್ಕಾಣಂತ ಅವ್ರ ಕೈಯಾಗ ಮೂವತ್ತು ವರ್ಷ ಆದ್ಮೇಲೆ ಸಿಕ್ಕಿಲ್ಲ. ಮೂವತ್ತು ವರ್ಷ ತಕ್ಕ ಪಾಪ ಅವ್ನು ಅಲ್ಲಿ ಜಮ್ಮು ಕಾಶ್ಮೀರದಾಗ ಕೆಲಸ ಮಾಡ್ಯ ಪಾಪ. ಈಗ ಬಂದು ಇಲ್ಲಿ ಬಂದದಕ್ಕಾಗಿ ಆ ತಂದೆಯ ಪ್ರೀತಿ ವಾತ್ಸಲ್ಯವನ್ನ ಅವ್ರು ಕಂಡ್ರಂಗಿಲ್ಲ, ದೂರ ಇರ್ತಾರೆ ಎಲ್ಲ ಇವರು ಬಂದ ಕೂಡಲೇ ಅಪ್ಕೊಂಡ್ಲ ಅವ್ರು. ಈ ರೀತಿಯಾಗಿ ಇನ್ನು ಮುಂದಾದ್ರೂ ಕೂಡ ಅವ್ರ ಮಕ್ಕಳು, ಹೆಂಡತಿ, ತಾಯಿ, ಊರ, ಆಮೇಲೆ ಸಮಾಜ ಅಂತಕ್ಕಂಥ ನಿಟ್ಟಿನೊಳಗೆ ನಮ್ಮ ಸಿದ್ದಪ್ಪ ಕಮಿಟಿಯವರು ಸೇವೆಯನ್ನು ಮಾಡಬೇಕು. ದೇಶ ಸೇವೆ ಮುಗಿತು, ಇನ್ನು ಸಮಾಜ ಸೇವೆ, ಮನೆ ಸೇವೆ ಮಾಡ್ಕೊ, ಮನೆದು ಸ್ವಲ್ಪ ಸೇವೆ ಮಾಡ್ರಿ. ಬರೀ ನಗರದಾಗ ಅದಾರೆ. ಇದಕ್ಕೆ ಗಣೇಶ ನಗರಕ್ಕೆ ಸೈನಿಕರ ನಗರ ಮಾರಾಯ ಅಂತ ಹೇಳಿ ನಮ್ಮ ಎಣ್ಣೆ.
ಹತ್ತು ವರ್ಷದ ತರುಣ ಯೌವನದೊಳಗ ತಾಯಿ ಭಾರತಾಂಬೆ ಸೇವೆಗೆ ಹೋಗ್ಬೇಕಾಗ್ತದೆ. ಒಬ್ಬ ಯಜ್ಞತೆ ಯಾಕೆ ಬಂದಿಲ್ಲ, ಒಮ್ಮೆ ಕೊಟ್ಟು ನೋಡ್ರಿ ಅಂತಂದ್ರು. ಇಡೀ ಭಾರತ ಸ್ವತಂತ್ರಗೊಂಡ ನಂತರ ಸೈನ್ಯದ ಚುಕ್ಕಾಣಿಯನ್ನು ಹಿಡ್ಕೊಂಡು ಮುನ್ನಡೆಸಿರ್ತಕ್ಕಂಥ ವೀರ ಯೋಧ ಕನ್ನಡಿಗ ಕಾರ್ಯಪ್ಪ ಅನ್ನೋದು ನಾವೆಲ್ಲ ಮರಿಬಾರದು. ಒಂದಷ್ಟು ನಮ್ಮೆಲ್ಲ ಯಂಗ್ಸ್ಟರ್ಸ್ಗಳು ನನ್ನ ಹತ್ರ ಬಂದ್ರು, ಅಜರ ಈ ಸಲ ನಾವು ಬರ್ತೀನಿ ನಿಂತ್ಕೊಳ್ಳೇಬೇಕಾಗ್ಯದ, ಮಾಡಬೇಕು ಅಂತೇಳಿ. ನಮಗೂ ವಯಸ್ಸಿನ ಹುಡುಗರು ಅಂದ ಬಳಿಕ ನಾವು ಅದ ಏಜ್ ಅಂದ ಬಳಿಕ ಮಾಡನ್ ತಗೊಳ್ರಲಿ ಅಂತೇಳಿ ನಮ್ಮ ಭಾಗದ ಒಂದು ಇಪ್ಪತ್ತು ಹುಡುಗರನ್ನ ಮತ್ತು ಆ ಭಾಗ ವಿಜಾಪುರ, ನನ್ನ ಕಡೆ ನಮ್ಮ ಭಾಗ ವಿಜಾಪುರ ತಾಂಡಾದ ಸುಮಾರು ಒಂದಷ್ಟು ಹುಡುಗರನ್ನೆಲ್ಲ ತಯಾರು ಮಾಡಿಕೊಂಡು ಒಂದು ಮೂವತ್ತು ಮೂವತ್ತೈದು ಹುಡುಗರನ್ನ ಮಠದಾಗ ಇಟ್ಟುಕೊಂಡು ತರುವಾಯ ಒಂದು ತಿಂಗಳ ಕಾಲ ಎರಡು ಸಾವಿರದ ಹದಿನೆಂಟರ ಕೊಪ್ಪಳ ಭರ್ತಿಯೊಳಗೆ ಟ್ರೈನಿಂಗ್ ಆಯಿತು. ಮಠದೊಳಗಡೆನೆ ಅವ್ರ ಕ್ಲಾಸು, ಮಠದೊಳಗಡೆನೆ ಅವ್ರಿಗೆ ವ್ಯವಸ್ಥೆ, ಮಠದೊಳಗೆ ಪ್ರಸಾದ ಮಾಡಬೇಕು, ನಮ್ಮ ಕ್ಯಾರ್ಗೋಡ್ ಗ್ರೌಂಡ್ದಾಗ ಓಡಬೇಕು, ಅಲ್ಲೇ ನಮ್ಮ ಕಾಲೇಜ್ ಪ್ರೊಫೆಸರ್ಗಳನ್ನ ಕರೆಸಿ ಅವ್ರು ಟೀಚಿಂಗ್ ಮಾಡ್ಸವ. ನೀವು ನಂಬ್ಲಿಕ್ಕೆ ಶಕ್ಕಿಲ್ಲ, ಕೊಪ್ಪಳದ ಭರ್ತಿ ಒಳಗ ಹದಿನಾರು ಹುಡುಗರು ಭರ್ತಿಗೆ ಹೋದ್ರು.
ನಡ್ಲಿಕ್ಕೆ ಹೋದ್ರು. ಹದಿನಾರಕ್ಕೆ ಹದಿನಾರು ಇವತ್ತು ದೇಶದೊಳಗೆ ಸೇವೆ ಸಲ್ಲಿಸ್ತಾ ಇದ್ರು. ರಾಯಚೂರು ಭರ್ತಿಗೆ ರೆಡಿ ಆದ್ರು. ಭರ್ತಿ ಆದ ಬಳಿಕ ವಿಜಯಪುರದ ಮೂರ್ನಾಲ್ಕು ಹುಡುಗರು, ನಮ್ಮ ಭಾಗದ ಒಂದು ಏಳೆಂಟು ಹುಡುಗರು, ಒಟ್ಟಾರೆ ಹನ್ನೆರಡು ಹದಿಮೂರು ಹುಡುಗರು. ಇವತ್ತು ನಮ್ಮ ನಡಸೋಸಿ ಜಗದ್ಗುರು ಅದ್ನ ಅಂತಾರು, ಕ್ಯಾರಗುಡ್ ಅಜ್ಜೋರ್ ಅನ್ಬೇಡ್ರ, ಅವ್ರು ಮಿಲಿಟರಿ ಅಜ್ಜೋರ್ ಅನ್ರಿ ಅಂತ ಹೇಳ್ತಾರೆ. ಎಂಟು ದಿವ್ಸ ಭಾಳ ಆತು ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಯಾರಾದ್ರೂ ಮನೆಯಿಂದ ಹೊರಗೆ ಹೋದವರು ಎಂಟು ದಿವ್ಸ ಭಾಳ ಆತು. ಮೂವತ್ತರೊಳಗೆ ಏಳು ಮೈನಸ್ ಮಾಡಿದ್ರೆ ಇಪ್ಪತ್ಮೂರು ವರ್ಷ. ಆ ಕಡೆ ತಾಯಿ ಮೂವತ್ತು ವರ್ಷದ ತ್ಯಾಗ, ಈ ಕಡೆ ತಾಯಿದು ಇಪ್ಪತ್ಮೂರು ವರ್ಷದ ತ್ಯಾಗ. ಆ ತ್ಯಾಗದ ಪ್ರತಿಫಲ ಎಷ್ಟು ದುಃಖ ಆಗಿರ್ಬೇಕು ವಿಚಾರ ಮಾಡ್ರಿ. ಒಂದು ತಾಸು ಎರಡು ತಾಸು ಮಕ್ಕಳ ಮನೆಗೆ ಬರೋದ ತಡ ಆತು ಅಂತಂದ್ರೆ ಇಡೀ ಫ್ರೆಂಡ್ ಸರ್ಕಲ್ ಫೋನ್ ಮಾಡಿ, ಇಡೀ ಬಂಧುಗಳಿಗೆ ಫೋನ್ ಮಾಡಿ, ಇದ್ದವ್ರಿಗೆ ಗೊತ್ತಿದ್ದವ್ರಿಗೆ ಗೊತ್ತಿಲ್ಲದವ್ರಿಗೆಲ್ಲ ಫೋನ್ ಮಾಡಿ, ನನ್ನ ಮಗ ಬಂದಿದ್ದೇನ, ನನ್ನ ಮಗಳು ಬಂದಿದ್ದೇನ ಅಂತೇಳಿ ಅಳ್ಕೊಂತ ಕೇಳ್ತೇವಿ. ಮೂವತ್ತು ವರ್ಷ ಯಾವ ಯೋಧನ ಹೆಸರು ಯಾವ ಬುಲೆಟ್ ಮೇಲೆ ಬರ್ತದ ಗೊತ್ತೇ ಇಲ್ಲ. ಎದುರಾಳಿಯ ಗುಂಡು ಯಾವತ್ತು ಎದಿಗೆ ಬರ್ತದೆ ಅನ್ನೋದು ಗೊತ್ತಿಲ್ಲ. ನಾನು ಬದುಕಬಲ್ಲೆನೋ ಬದುಕ್ತೇನೋ ಇಲ್ಲೋ ಅನ್ನೋದೇ ಗೊತ್ತಿಲ್ಲ. ಅವರ ಶಪಥನೇ ಅಂತದಿರ್ತದ. ಇದ್ದರೆ ಅದು ತಾಯಿ ಭಾರತಾಂಬೆಗೆ, ಹೋದರೆ ವೀರ ಮರಣಕ್ಕಾಗಿ ಅಂತ ಹೇಳಿ ತಿಳ್ಕೊಂಡೆ ತಮ್ಮ ಬದುಕನ್ನ ಮಾಡ್ತಿರ್ತಾರೆ. ಯಾಟು ಜೀವನವನ್ನ ತನ್ನ ಸ್ವಗ್ರಾಮದಲ್ಲಿ ಕಳಿಲಿಕ್ಕೆ ಬಂದಾರ. ಇನ್ ಹಂಗ ಕೂತ್ಕೊಂಡ್ರೆ ನಡೆಯಂಗಿಲ್ಲ. ಯಾರ್ಯಾರು ನಿವೃತ್ತರಾಗಿ ಆಗಿ ಬಂದಿರೋ, ನಾನೆಲ್ಲ ಕಾರ್ಯಕ್ರಮಕ್ಕೆ ಹೋದಾಗ ಇದನ್ನೇ ಹೇಳಕತ್ತೀನಿ. ಒಬ್ಬ ರಿಟೈರ್ಮೆಂಟ್ ಆಗಿ ಬಂದಿರತಕ್ಕಂಥ ಫೌಜಿ ಸುಮಾರು ಒಂದು ಹತ್ತರಿಂದ ಹದಿನೈದು ಹುಡುಗರನ್ನ ದೇಶದ ಸೈನ್ಯಕ್ಕೆ ಹಾಕ್ತಕ್ಕಂಥ ವ್ಯವಸ್ಥೆಯನ್ನ ಅವರೆಲ್ಲ ಮಾಡಬೇಕು. ಅವರಿಗೆ ಟ್ರೈನಪ್ ಕೊಡಬೇಕು, ಅವರಿಗೆ ಕೋಚಿಂಗ್ ಕೊಡಬೇಕು, ಅವರನ್ನು ಕೂಡ ಅವರಂತೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ನಾನೆಲ್ಲ ನಿವೃತ್ತ ಸೈನಿಕರು ಮಾಡಿದ್ರೆ ಭಾರತ ಇನ್ನೂ ಬಲಿಷ್ಠಗೊಳ್ತದೆ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ.
ಅಂತ ವೀರ ಯೋಧರು, ಅಕ್ಕ ತಂಗಿಯರು ಹಾಗೂ ಅಣ್ಣ ತಮ್ಮಂದಿರೇ, ಗೆಳೆಯರೇ, ನನಗೆ ಜಾಸ್ತಿ ಮಾತಾಡಕ್ ಬರಂಗಿಲ್ಲ. ನಾವು ಮಾಡೋದು ಒಂದೇ ಕೆಲಸ. ಯಾಕಂದ್ರೆ ನನ್ನ ಜೊತೆ ಮೂವತ್ತು ವರ್ಷಗಳ ಕಾಲ ಸುಬೇದಾರ್ ಸುಬೇದಾರ್ ಮೇಜರ್ ಆರ್ಡಿನರಿ ಕ್ಯಾಪ್ಟನ್ ಆನಂದ್ ಬಡಿಗೇರ್ ಸಾರ್ ಅವರು ನನ್ನ ಜೊತೆನೇ ಇದ್ರು. ಆಮೇಲೆ ಮಾರ್ನಿಂಗ್ ಅಂಜಿ ಸಾಹೇಬರು ಅವರು ನಮ್ಮ ಜೊತೆ ಇದ್ರು. ಅಣ್ಣಪ್ಪ ಸಾಹೇಬರು ಇಲ್ಲಿ ಮುಂದೆ ಕುಂತಿದ್ದಾರೆ, Annappa sir, H P Patel sir ಹಾಗೂ ಮಾಂತೇಶ್ ಮಲ್ ಮಲ್ಕಪ್ಪ, ಇನ್ ಮೇಲಾಗಿ ಬಸವರಾಜ್ ಸೊಲ್ಲಾಪುರೆ, ಇನ್ನೂ ಕೆಲವು ಜನ ಇದ್ದಾರೆ. ಅವರು ಕೂಡ ನನ್ನ ಜೊತೆ ಸರ್ವಿಸ್ ಮಾಡಿದ್ವಿ. ಆದ್ರೆ ನಾವೆಲ್ಲರೂ ಕೂಡಿ ಸರ್ವಿಸ್ ಮಾಡೋದನ್ನು ಬೇರೆ. ಅದನ್ನ ನನಗೆ ಜಾಸ್ತಿ ಹೇಳಕ್ ಬರಂಗಿಲ್ಲ ಸಾಹೇಬ್ರೆ. ನೀವೆಲ್ಲ ಬಂದು ನನ್ನ ಒಂದು ರಿಟೈರ್ಮೆಂಟ್ ಡೇಗಾಗಿ ನನಗೊಂದು ಆಶೀರ್ವಾದ ಮಾಡ್ತಾ ಇದ್ರಿ, ಇಷ್ಟರಿಂದ ನನ್ನ ಸಂತೋಷ. ಬಾಕಿ ನನ್ನ ಏನ್ ಎಕ್ಸ್ಪೀರಿಯನ್ಸ್ ಇದೆ ಅಂತ ಅದನ್ನ ಆಲ್ರೆಡಿ ನಮ್ಮ ಅಣ್ಣಿಗೆ ಅಂಜಿ ಸರ್ ಹೇಳಿದ್ದಾರೆ. ನಾನು ಜಾಸ್ತಿ ಸಮಯ ತಗೊಳ್ದೆ ಇಷ್ಟೊಂದು ಹೇಳಿ.
ನಮ್ಮವ್ರು ಇಷ್ಟು ವರ್ಷ ಆರ್ಮಿಯಲ್ಲಿ ನೌಕರಿ ಮಾಡಿ ಬಂದಾರ, ನಮ್ಗೆ ತುಂಬ ತುಂಬ ಖುಷಿ ಆಗ್ತೈತ್ರಿ. ನಮ್ಗೆ ಏನು ಹೇಳ್ಬೇಕಂತ ನಮ್ಗೆ ಗೊತ್ತಿಲ್ಲ. ನೀವೆಲ್ಲರೂ ಇಲ್ಲಿ ಬಂದಿದ್ದೀರಿ, ನಮ್ಗೆ ತುಂಬ ತುಂಬ ಧನ್ಯವಾದಗಳು. ನಮಸ್ಕಾರ.
और मेरे प्रिय भाइयों और बहनों, मैं Shreya Kamte, the daughter of Siddappa Kamte. जैसे कि आज आप सभी को पता है, आज मेरे पापा का रिटायरमेंट डे है। यह सिर्फ रिटायरमेंट डे ही नहीं बल्कि उन तीस वर्षों का लेख जोख है। वो पापा की अच्छी बुरी यादें भी है। First of all, happy retirement day papa. We are so proud of you, proud of your accomplishment throughout your life and career. May you now have well-deserved love and relax of enjoyment. Some well-deserved rest with love. We rest, we celebrate you today on your retirement day. We uh, best wishes for a fulfilling and satisfying life from now onwards. पापा, आपके बारे में क्या ही कहूँ, अल्फाज कम पड़ जाएंगे। कहते थे सब मेरे पापा रेजिमेंट की जान है। सब कहते थे सिद्धप्पा साहेब, the smile on face that touches our heart. पापा आप हो तो ये घर है, घर की रौनक हो, माँ के चेहरे की मुस्कुराहट हो और दादा दादी का अभिमान आप, और मेरे सबसे खास मेरे दिल के पास हो आप। संक्षिप्त में इनका परिचय देना चाहूंगी। सरल और दयालु, नियम अनुसार और आदर्शन पे चलने वाले यह चलने वाले यह चेहरे पे हल्की सी मुस्कान लेकर सब गम को पी जाने वाले यह, सबके साथ समय बिताना और घर वालों पे ध्यान रखना। एक दिन दादी ने मजाक में कह दिया, चल बेटा चार धक की यात्रा करते हैं। तो अगले ही सप्ताह हम निकल पड़े चार धक की यात्रा पे। ऐसे ही इनका जीवन है, करुणा का बहता पूरा सागर है। किसी का दुख दर्द देख ना सकते, खुद तकलीफ में रहकर खुशियां देते रहते हैं। ऐसे हैं मेरे पापा। आज इस समारोह में ज़्यादा तो कुछ ना कर पाऊंगी क्योंकि पापा के आंखों में मैं आंसू ना देख पाऊंगी। सब कहते हैं एक ऐसी बात है जो पापा की मुझे हर एक बात याद है, जैसे जिनकी सिखाई हुई हर एक सीख मुझे याद है, जिनकी बताई हुई हर एक बात मुझे याद है। बचपन से लेके आज तक बरसा रहा जो मुझ पे प्यार है, हमेशा साथ खड़े रहते जब भी पड़ती माँ की मार है। मुझे जीना सिखाया, कठिन रास्तों पे संभालना सिखाया। एक सितारा जो हमेशा मेरे साथ था, मेरे जिंदगी के मेरे बादशाह, मेरे पापा। मेरे आज जो कुछ भी हूँ उसकी वजह मेरे पापा है। Few lines for my father. अंबर पे मेरे कोई तारा, वो एक तारा हो तुम, ना कोई खुदा मेरा तेरे सिवा, मेरा जग सारा हो तुम। मैंने तुम्हें जहाँ रखा, कोई
नहीं है वहाँ। पापा मेरी जान हरदम रखना, अब हाथ ये सर पर तुम। पापा मेरी जान मेरे संग चलना, हर मील का पत्थर तुम, तुम्ही पे तो ठहरते हैं ये रास्ते मेरे लिए।
Thank you.
ಜೀವನ ಒತ್ತಿ ಇಟ್ಟು ಅಲ್ಲಿ ಕೆಲಸ ಇದನ್ನ ಮಾಡಾಕತ್ತಾರು, ರಕ್ಷಣೆ ಮಾಡಾಕತ್ತಾರು. ನಮಗ್ ಒಂದು ತ್ರಾಸ ಏನಂದ್ರ ಮನಿಗೆ ಹೋಗಿ ಡಸ್ಟ್ಬಿನ್ ಒಳಗೆ ಹೋಗಕ್ ನಮಗ್ ತ್ರಾಸ. ಆರ್ ಎಮ್ ಡಿ ತಿನ್ನೋದು, ಸ್ಟಾರ್ ತಿನ್ನೋದು, ಎಲ್ಲಿ ಬೇಕಲ್ಲಿ ಉಗುಳೋದು, ಇದನ್ನ ಮಾಡೋದು. ಇವತ್ತಿನ ದಿವ್ಸ ನಾವೆಲ್ಲರೂ ಹೇಳ್ತೇವೆ, ಏ ಇಲ್ಲ ಆ ದೇಶ ಹಿಂಗ್ ಬೆಳೆದೈತಿ, ಈ ದೇಶ ಹಿಂಗ್ ಬೆಳೆದೈತಿ. ಖರೆ ನಮ್ಮ ದೇಶ ಬೆಳಿಬೇಕಂದ್ರ ನಾವ್ ಏನ್ ಮಾಡ್ಬೇಕಪ್ಪ ಅನ್ನೋದು ಇದು ಭಾಳ ಇಂಪಾರ್ಟೆಂಟ್ ಐತಿ. ಅದಕ್ಕೆ ಮೊದ್ಲು ನಾವು ಜವಾಬ್ದಾರಿ ನಾಗರಿಕ ಇರಬೇಕು. ಆಮೇಲೆ ಮತ್ತೆ ಇನ್ನೊಂದು ಹೇಳ್ತೇನೆ, ಅವ್ರ ದೇಶದ ಸಂಬಂಧ ರಕ್ಷಣೆ ಮಾಡಾಕತ್ತಾರು, ನಾವೇನ್ ಮಾಡಾಕತ್ತೇವೆ ಅಂದ್ರೆ ಒಂದು ಓಟ್ ಹಾಕಕ್ಕೂ ನಾ ಓಟ್ ಹಾಕಬೇಕಂತಂದ್ರು. ನೀವು ಜವಾಬ್ದಾರಿ ನಾಗರಿಕರಾಗಿರ್ಬೇಕಂದ್ರೆ ಇದನ್ನ ಯಾಕೆ ಇದನ್ನ ಹೇಳಾಕತ್ತೇನಂದ್ರ, ನೀವು ಓಟ್ ಹಾಕ್ಬೇಕು. ಯಾಕೆ ಓಟ್ ಹಾಕಬೇಕು? ಅದು ಕರೆಕ್ಟ್ ಮನುಷ್ಯಾಗ ಯಾಕೆ ಓಟ್ ಹಾಕ್ಬೇಕಂದ್ರ, ಕರೆಕ್ಟ್ ಮನುಷ್ಯ ಓಟ್ ಹಾಕಿದಂದ್ರ ಶಾನ್ಯ ಮನುಷ್ಯ ಹೋಗಿ ಪಾರ್ಲಿಮೆಂಟ್ ಒಳಗೆ ಕುಂದಿರ್ಬೇಕು, ವಿಧಾನಸೌಧದೊಳಗೆ ಕುಂದಿರ್ಬೇಕು, ಮತ್ತ ಅವ್ ಹೋಗಿ ಚಲೋ ರಿಫಾರ್ಮ್ಸ್ ತರಬೇಕು, ಚಲೋ ಇನ್ವೆಸ್ಟ್ಮೆಂಟ್ ತರಬೇಕು. ಚಲೋ ಇನ್ವೆಸ್ಟ್ಮೆಂಟ್ ಬತ್ತಂದ್ರ ನೌಕರಿ ಸಿಗ್ತಾವ, ನೌಕರಿ ಸಿಗ್ತಾವ ಆರ್ಥಿಕ ಪರಿಸ್ಥಿತಿ ಚಲೋ ಆಕೇತಿ. ಅದು ಅವಾಗ ಅದೆಲ್ಲ ಆದಾಗ ದೇಶ ಬೆಳಿತೈತಿ. ಯಾಕೆ ಇದನ್ನ ಹೇಳಾಕತ್ತಾನ, ಅವ್ರು ನಮ್ಮ ಸಂಬಂಧ ರಕ್ಷಣೆಗಾಲ ಬಾರ್ಡರ್ ಒಳಗದಾರು, ನಾವಿಲ್ಲಿ ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ತಗೊಂಡ್ ಓಟ್ ಹಾಕಾಕತ್ತೀವಿ. ಮತ್ತೆ ಅವ್ರು ಯಾಕೆ ನಿಲ್ಲೋದಲ್ಲಿ ಇತ್ತ ನಾವು ದೇಶ ಕೆಡ್ಸೋರ್ದೇವ್ ಅಂದ್ಮೇಲೆ ಅವ್ರು ಯಾಕೆ ನಮ್ಗೆ ರಕ್ಷಣೆ ಕೊಡ್ಬೇಕು?
ಇಪ್ಪತ್ನಾಲ್ಕಲ್ಲಿ ಭರ್ತಿ ಆದ ತಕ್ಷಣ ಟ್ರೈನಿಂಗ್ ಮುಗಿಸ್ಕೊಂಡು ಆವಾಗ ನಾನು ಸರ್ವಿಸಲ್ಲಿದ್ದೆ. ಆವಾಗ ನಾನು ನಾಲ್ಕೈದು ವರ್ಷ ಸರ್ವಿಸ್ ಆಗಿತ್ತು. ಆವಾಗ ಇವರು ನನ್ನ ಸೆಕ್ಷನ್ಗೆ ನನ್ನ ಹತ್ರ ಬಂದವರು. ಕರೆಕ್ಟ್ ಇಪ್ಪತ್ತಾರು ವರ್ಷ ಆದ ನಂತರ ನಾವು ಬೇರೆ ಬೇರೆ ಆಗಿದ್ದೀವಿ. ಅಂದ್ರೆ ಪ್ರತಿ ಇಪ್ಪತ್ತಾರು ವರ್ಷ ತನಕ ನಾವು ಒಂದೇ ಸೆಕ್ಷನ್ ಅಲ್ಲಿ ಒಂದೇ ರೂಮ್ ಅಲ್ಲಿ ಇದ್ದೀವಿ. ಅಂದ್ರೆ ನನ್ನ ಆ, ನನಗೆ ಎಷ್ಟು ಗೊತ್ತಿದೆ ಅವ್ರ ಬಗ್ಗೆ ಅಂತ ಯಾರಿಗೂ ಗೊತ್ತಿರ್ಲಿಕ್ಕೆ ಸಾಧ್ಯ ಇಲ್ಲ. ಶಾಯದ್ ಅವ್ರ ತಾಯಿಯವ್ರಿಗೂ ಅಷ್ಟು ಗೊತ್ತಿರಕ್ಕಿಲ್ಲ ಅವ್ರ ಬಗ್ಗೆ ನನಗೆ ಎಷ್ಟು ಗೊತ್ತಿದೆ ಅಂತ. ಯಾಕಂದ್ರೆ ಅವ್ರು ಹುಟ್ಟಿ ಎಷ್ಟು ಇಲ್ಲಿ ಇಪ್ಪತ್ತು ವರ್ಷ ಇದ್ದಾನೆ, ಇಪ್ಪತ್ತಾರು ವರ್ಷ ನನ್ನ ಜೊತೆ ಇದ್ದಾನೆ. ಈಗ ನಾನು ಸ್ಟೇಜ್ ಅಲ್ಲಿ ಇದ್ದೀನಿ, ಸಿದ್ದಪ್ಪ ಕಮತೆ ಅವರು ಇಲ್ಲಿ ಬಂದಿದ್ದಾರೆ, ಅವ್ರ ಬಗ್ಗೆ ಒಳ್ಳೇದು ಹೇಳ್ಬೇಕಂತ ನಾ ಅದೇನು ಫಾರ್ಮಾಲಿಟಿ ಆಗಿ ಹೇಳ್ತಾ ಇಲ್ಲ. ನಿಜವಾಗಿಯೂ ಹೇಳ್ಬೇಕಂತಂದ್ರೆ ಯಾವತ್ತು ಇವನು ಅಲ್ಲಿ ಬಂದಿದ್ದಾನೆ ನಮ್ಮ ಯೂನಿಟ್ಗೆ, ಆವತ್ತಿಂದ ಇವತ್ತಿನವರೆಗೆ ಒಂದು ಉದಾಹರಣೆ, ಒಂದು ಎಕ್ಸಾಂಪಲ್ ಆಗಿ ಕೆಲಸ ಮಾಡಿದ್ದಾರೆ. ಇನ್ನೊಬ್ಬ ಸೈನಿಕನಿಗೆ ಅವ್ರು ಯಾವತ್ತಾಗಿ ಎಕ್ಸಾಂಪಲ್ ಇದ್ದಾರೆ. ಎಷ್ಟೇ ನಾವು ಕೆಲಸ ಮಾಡಿದ್ವಿ, ನಂದ ನಾ ಎಷ್ಟು ಮಾಡಿದೀನಿ ಅದೇ ರೀತಿ ನನ್ನ ಜೊತೆನೆ ಇದ್ಕೊಂಡು ಅಲ್ಲೇ ಹವಾಲ್ದಾರ ಇದ್ರು. ಕಾಶ್ಮೀರಲ್ಲಿ ಕೂಡ ನಾವು ಇಬ್ರು ಜೊತೆನೆ ಇದ್ದೀವಿ. ಒಂದ್ ದಿವಸ ಎಷ್ಟು ನಲ್ವತ್ತು ಕಿಲೋಮೀಟರ್ ಮೇಲೆ ನಡ್ಕೋತ ಹೋಗಿದ್ದ ಮೂರ್ ಜನ, ನಾವೇ ಕಳಿಸಿದೀವಿ. ಹೋಗಿ ಅಲ್ಲಿ ಕೇಟಾಪದಲ್ಲಿ ಹೋಗಿ ಅಲ್ಲಿ ಎಲ್ಲ ಇದು ಬಂದಿದ್ದ. ಪ್ರತಿಯೊಂದು ಕೆಲಸದಲ್ಲಿ ಸ್ಪೋರ್ಟ್ಸ್ ಅಲ್ಲಿ ಕೂಡ ನಾವು ಇಬ್ರು ಕೂಡ ನಾವು ಆ ತಕ್ರೀಬನ್ ಒಂದು ಹತ್ತು ಹದಿನೈದು ವರ್ಷ ತನಕ ನಾವು ಆರ್ಮಿಲಿ ಕಬಡ್ಡಿನ ಆಡಿರ್ಬೇಕು. ಕಬಡ್ಡಿ ಆಡಿ ಕಾಲ್ ಮುರ್ಕೊಂಡು ಪ್ಲಾಸ್ಟರ್ ಹಾಕೊಂಡ್ರು ಎರಡೆರಡು ತಿಂಗಳು ಅಡ್ಮಿಟ್ ಇದ್ರು ಸಹಿತ ನಮ್ಮ ಮನೆಯಲ್ಲಿ ಯಾರಿಗೂ ಗೊತ್ತಿರ್ಲಿಲ್ಲ. ಪ್ರತಿಯೊಂದು ಸ್ಪೋರ್ಟ್ಸ್ ಅಲ್ಲಿ ಆಗಲಿ ಪ್ರತಿಯೊಂದು ಎಲ್ಲ ನೀವು ಈಗ ಅವರ ಹೆಸರು, ಈಗ ಅವ್ರು ಸಿಕಂದ್ರಾಬಾದ್ ಇಂದ ಬಂದಿದ್ದಾರೆ ರಿಟೈರ್ಡ್ ಆಗಿ. ಸಿಕಂದ್ರಾಬಾದ್ ನಾವು ಮೊನ್ನೆ ಮೊನ್ನೆ ಹೋಗಿದ್ದೀವಿ ಸಹಿತ ಯೂನಿಟ್ ಫಂಕ್ಷನ್ ದಲ್ಲಿ.
ಸಿದ್ದಪ್ಪ ಸಾಹೇಬರ ಹೆಸರು ಬೋರ್ಡಲ್ಲಿ ಸುಬೇದಾರ್ ಸೀನಿಯರ್ ಜೆ ಸಿ ಬೋರ್ಡಲ್ಲಿ ಸುಬೇದಾರ್ ಸಿದ್ದಪ್ಪ ಕಮ್ತಿ ಅಂತ ಅಲ್ಲಿ ಹೆಸರು ಬರ್ಸಿ ಬಂದಿದ್ದಾರೆ. ಒಂದು ನೂರು ವರ್ಷ ಆದ್ರೂ ಸಹಿತ ಆ ಬೋರ್ಡಲ್ಲಿ ಇವ್ರ ಹೆಸರು ಇದ್ದೇ ಇರ್ತಾರೆ. ಅಂತದ್ದು ಒಂದು ಕೆಲಸ ಮಾಡಿ ಬಂದಿದ್ದಾರೆ. ಇವ್ರ ಬಗ್ಗೆ ಹೇಳಕ್ಕೆ ಬಹುತ್ ಇದು ಅನಿಸ್ತದೆ, ಬೆಸ್ಟ್ ಅನಿಸ್ತದೆ. ಯಾಕಂತಂದ್ರೆ ನಾವು ಇಬ್ರು ಹಿಂಗಿದ್ದೀವಿ ಅಂತಂದ್ರೆ ಸಿದ್ದಪ್ಪ ಯಾರೋ ಬಡಿಗೇರ್ ಯಾರೋ ಗೊತ್ತಾಗ್ತಿರಲ್ಲ ಒಂದೊಂದು ಟೈಮ್ದಲ್ಲಿ. ಇಬ್ರು ಸಹೋದರತ ಇದ್ವಿ ನಾವು. ಯಾರು ಅಣ್ಣ ಇವ್ರ ಪಕ್ಕ ಇವ್ರ ಅಣ್ಣ ತಮ್ಮ ಅಂತ ಕೇಳ್ತಿದ್ರು, ಆ ರೀತಿಯಾಗಿದ್ದೀವಿ.
ಶಿಕ್ಷಕ, ಸೈನಿಕ, ಕೃಷಿಕ, ಇವು ಮೂರಂತೂ ಬಹಳ ಇಂಪಾರ್ಟೆಂಟ್. ಆಮೇಲೆ ಗುರು, ಇವು ನಾಲ್ಕಿದ್ದು ಅಂತಂದ್ರ ನಮ್ ದೇಶ ರಕ್ಷಣೆ ಆಗ್ಲಿಕ್ಕೆ ಸಾಧ್ಯದ. ಬೊಫೋರ್ಸ್ ಗನ್ ಇತ್ತು ಛೋಟಾ ಪತ್ತರ್ ಅನ್ನುವಲ್ಲಿ, ಅದು ಕಾರ್ಗಿಲ್ಗಿಂತ ಸ್ವಲ್ಪ ಮುಂದದ. ಅಲ್ಲಿ ನಾವು ಅದನ್ನ ಲ್ಯಾಂಡ್ ಮಾಡ್ಬೇಕಾಗಿತ್ತು. ರಾತ್ರಿ ಹನ್ನೆರಡು ಗಂಟೆಕ ವಿತೌಟ್ ಲೈಟು, ವಿತೌಟ್ ಸೌಂಡ್, ಗಾಡಿ ಬಹಳ ಎಕ್ಸಿಲೇಟರ್ ಕೊಡುವಂಗಿಲ್ಲ, ಸಾವಕಾಶ ತಗೊಂಡು ಹೋಗಿ ಅಲ್ಲಿ ಲ್ಯಾಂಡ್ ಮಾಡಿದಿವಿ. ಲ್ಯಾಂಡ್ ಮಾಡಿದ ಮೇಲೆ ಬೆಳಗ್ ಹರಿತದಲ್ಲ, ನಾಲ್ಕೈದು ಗಂಟೆಗೆ ಜುಮು ಜುಮು ಬೆಳಗ್ ಹರಿತದ. ಬೆಳಗ್ ಹರಿದಾಗ ನಾವು ನೋಡಿದಿವಿ, ಹಿಂಗ್ ಪಾಕಿಸ್ತಾನದ, ನಾವ್ ಇಲ್ಲಿ ತೆಳಗದೇವಿ. ಪರಿಸ್ಥಿತಿ ಏನಾಗಿರ್ಬೇಕು ಲೆಕ್ಕ ಹಾಕ್ರಿ ನೀವು. ಅವ್ರು ಇಲ್ಲೇ ಮ್ಯಾಲ್ ಕಾಣತ್ತಾರ ನಮಗ, ನಾವ್ ಇಲ್ಲಿ ಕೆಳಗದೇವಿ. ಮತ್ ರಾತ್ರಿ ಆಗೋತಕ್ಕ ನಾವ್ ಅಲ್ಲಿ ಅಳಗಾಡ್ಲಿಲ್ಲ, ಅಲ್ಲೇ ಒಳಗ ಊಟ ಮಾಡ್ಕೊಂಡು ಅಲ್ಲೇ ಇದ್ದೀವಿ. ಆಮೇಲೆ ಅಲ್ಲಿಂದ ಮತ್ ಮೂವ್ ಆಯ್ತು, ಬೇರೆ ಕಡೆ ಹೋಗಿ ಫೈರಿಂಗ್ ಶುರುವಾತ್. ನಿಮ್ಗೆ ಹಂಗೆ ಒಂದ್ ಸಣ್ಣ ಘಟನೆ, ಕಾರ್ಗಿಲ್ ವಾರ ಒಂದ್ ಸಣ್ಣ ಘಟನೆ ಹೇಳ್ತೀನಿ ನಾನು. ಯಾಕಂತಂದ್ರೆ ಇಲ್ಲೆಲ್ಲ ಫೌಜಿ ಅದಾರ, ಅವ್ರಿಗೆಲ್ಲ ಬಹಳಷ್ಟು ಅನುಭವವಂತರ ಅದಾರ, ಅವ್ರಿಗೆಲ್ಲಾನು ಗೊತ್ತದಾವ. ನಾ ನಿಮ್ ಮುಂದೆ ಅದನ್ನ ಒಂದ್ ವಿಚಾರ ಹೇಳ್ತೀನಿ. ನಮ್ಮ ಹದಿನಾರು ಪೋಸ್ಟ್ ಏನೋ ಅವ್ರು ಕ್ಯಾಪ್ಚರ್ ಮಾಡ್ಕೊಂಡಿದ್ರಲ್ಲ, ಅದು ಬಹಳಷ್ಟು ಎತ್ತರ ಮೇಲೆ ಇದ್ರು ಅವ್ರು. ನಮ್ ಫೌಜ್ ಕೆಳಗಡೆ ಇತ್ತು, ನಾವಿರೋರೆಲ್ಲ ಕೆಳಗಡೆ ಇದ್ದೀವಿ. ನಾವ್ ಅದನ್ನ ಹೋಗಿ ತಗೋಬೇಕು ಅಂತಂದ್ರೆ ಕಷ್ಟ ಬಹಳ ಆಗ್ತದ, ಬಹಳ ಕಷ್ಟ ಅದ. ಮ್ಯಾಲ್ ನಿಂತವ್ರ ಕಲ್ಲು ಹೋಗಿದ್ರೂ ನಮಗ್ ಮುಟ್ತಿತ್ತು, ನಾವು ತೆಳಗ್ ನಿಂತು ಗುಂಡ್ ಹಾಕಿದ್ರು ಅವ್ರಿಗೆ ಅಲ್ಲಿ ಹೋಗಿರ್ಕಿಲ್ಲ. ಬೊಫೋರ್ಸ್ ಗನ್ ಬಗ್ಗೆ ತಮಗೆಲ್ಲರಿಗೂ ಗೊತ್ತದ. ಬೊಫೋರ್ಸ್ ಗನ್ ಏನ್ ಕೆಲಸ ಮಾಡದ, ಮತ್ ಮೀಡಿಯಂ ಗನ್ ಏನ್ ಮಾಡದ, ಫೀಲ್ಡ್ ಗನ್ ಏನ್ ಮಾಡದ ಅಂತೇಳಿ ಅವ್ರ ಅದ ಬಟಾಲಿಯನ್ದೊಳಗ ಕೆಲಸ ಮಾಡಿದಾರ ಅನ್ನೋದು ನಾ ಅದ್ರ ಬಗ್ಗೆ ತಮಗ ತಮ್ಮ ಗಮನಕ್ಕೆ ತರ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇನ್ನೂ ಬಹಳಷ್ಟು ಡಿಪಾರ್ಟ್ಮೆಂಟ್ ಅದಾವ ಅದ್ರಾಗ, ಬಹಳಷ್ಟು ಜನ ಎಲ್ಲಾರು ಕೂಡಿ ಕೆಲಸ ಮಾಡಿದಾಗನ ಆ ಒಂದು ವಾರ ಗೆಲ್ಲಕ್ ಆಗ್ತದ. ಬಟ್ ಅವ್ರು ಯಾವ ಡಿಪಾರ್ಟ್ಮೆಂಟ್ನಾಗ ಕೆಲಸ ಮಾಡಿ ಬಂದಾರ ನಾ ಅದ್ರ ಬಗ್ಗೆ ತಮ್ಮ ಮುಂದೆ ಹೇಳಿಕ್ಕೆ ಇಷ್ಟಪಡ್ತೀನಿ. ವಾರ ಶುರು ಆದ್ಮೇಲೆ ಆ ಟೈಮ್ನಾಗ ದೇಶ ಕಂಡ ಅಚ್ಚುಮೆಚ್ಚಿನ ಪ್ರಧಾನ ಮಂತ್ರಿ ವಾಜಪೇಯಿ ಅವರಿದ್ರು, ಡಿಫೆನ್ಸ್ ಮಿನಿಸ್ಟರು ಜಾರ್ಜ್ ಫರ್ನಾಂಡಿಸ್ ಅವರಿದ್ರು. ಬಹುಶಃ ಕಾರ್ಗಿಲ್ದೊಳಗೆ ಬಂದು ಅವರು ಒಂದ್ ದಿವ್ಸ ಭಾಷಣ ಮಾಡ್ತಾರ, ಹೇಳ್ತಾರ, ನಾ ಈ ದೇಶದ ಪ್ರಧಾನಿ ಬರೋಬರ್, ಬಟ್ ದೇಶ ಕಾಯುವಂತ ಒಬ್ಬ ಸಿಪಾಯಿಗೆ ನನ್ ಕಡೆ ಏನ್ ಕೊಡಕ್ ಆಗೋದಿಲ್ಲ, ಕೊಡುವಷ್ಟು ದೊಡ್ಡವನು ನಾನಲ್ಲ, ಬಟ್ ನಾನ್ ನಿಮ್ ಕಡೆ ಒಂದ್ ಮಾತನ್ನ ಕೇಳ್ಕೊಳ್ಳಿಕ್ ಬಂದಿದ್ದೇನೆ. ನಾ ಒಂದೇ ಹೇಳ್ತೀನಿ, ನನ್ನ ದೇಶದ ಸೈನಿಕ ಇನ್ಮೇಲೆ ಶಹೀದ್ ಆದ್ರೆ, ಯುದ್ಧದಲ್ಲಿ ಮಡಿದ್ರೆ ಅವನ ಹುಟ್ಟೂರಿಗೆ ಅವನನ್ನು ತಗೊಂಡು ಹೋಗುವಂತ ಕಾರ್ಯವನ್ನು ಮಾಡ್ತೇನೆ ಅಂತ ಹೇಳಿದವರು ವಾಜಪೇಯಿ ಅವರು, ಆಮೇಲೆ ಜಾರ್ಜ್ ಫರ್ನಾಂಡಿಸ್ ಅವರು. ಈ ಮಾತನ್ನ ಕೇಳಿದಂತ ಸೈನಿಕನಿಗೆ ಉಕ್ಕೇರ್ತದ, ನಾನು ಶಹೀದಾದ್ರೆ ನಾನು ನನ್ನ ಹುಟ್ಟೂರಿಗೆ ಹೋಗ್ತೀನಿ ಅಂತೇಳಿ ವಿಚಾರ ಮಾಡಿ ಇನ್ನು ದೇಶದ ರಕ್ಷಣೆಗಾಗಿ ಬಫೋರ್ಸ್ ಗನ್ ಒಂದು ದಿವಸಕ್ಕೆ ಮೂರು ಸಾವಿರ ರೌಂಡ್ಗಳನ್ನ ಫೈರ್ ಮಾಡ್ಯದ. ನಿಮ್ ಗಮನಕ್ಕೆ ಇರ್ಬೇಕಿದು. ಇಡೀ ಆ ಕಾರ್ಗಿಲ್ ಗುಡ್ಡ ಕೆಂಪ್ ಕೆಂಪು ಕಾಣಿಸ್ತಿತ್ತು. ಒಂದೊಂದು ಗನ್ ಮೂರ್ ಮೂರ್ ಸಾವಿರ ರೌಂಡ್ ಫೈರ್ ಮಾಡೋದಂತಂದ್ರೆ ಅದೇ ಸಣ್ಣ ಮಾತಲ್ಲ. ಅದರದ್ದೊಂದು ಬ್ರಿಡ್ಜ್ ಬ್ಲಾಕ್ ಒಂದ್ ನೂರ ಹದಿನಾಲ್ಕು ಕೆಜಿ ಇರ್ತದ. ಒಂದ್ ರೌಂಡ್ ನಲವತ್ತೈದರಿಂದ ಐವತ್ತು ಕೆಜಿ ಇರ್ತದ. ಮೂರ್ ಸಾವಿರ ರೌಂಡ್ ಫೈರ್ ಮಾಡಕ ಒಂಬತ್ತು ಜನ ಇರ್ತಾರ ಒಂದ್ ಗಣ್ಯ ಕೆಲಸ ಮಾಡಕ್. ನೀವು ಲೆಕ್ಕ ಹಾಕ್ಬೋದು ನಾವ್ ಅಲ್ಲಿ ಯಾವ ರೀತಿ ಕೆಲಸ ಮಾಡಿರ್ಬೇಕು ಅಂತ ಹೇಳಿ.
ಕೇಂದ್ರ ಬಿಂದು ಆಗಿರ್ತಕ್ಕಂಥ ಶ್ರೀ ಸಿದ್ದಪ್ಪ ಈರಪ್ಪ ಕಮ್ತೆ ಸುಬೇದಾರ್ ಇವರು ತಮ್ಮ ವೃತ್ತಿ ಧರ್ಮದಲ್ಲಿ ನಿವೃತ್ತಿಯನ್ನು ಹೊಂದಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಾವು ಅವರನ್ನು ಅವರನ್ನು ತುಂಬ ಹೃದಯದಿಂದ ಇವತ್ತಿನ ಸಂದರ್ಭದಲ್ಲಿ ನಾವು ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಿದ್ದೇವೆ, ಅವರನ್ನು ಸ್ವಾಗತಿಸಿಕೊಳ್ತಿದ್ದೇವೆ. ಎಲ್ಲರ ಪರವಾಗಿ ಅವರಿಗೆ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಕೋರ್ಕೊ ಕೋರ್ತಾ ಇದ್ದೇವೆ. ಅದೇ.
ಗಜಾನನ ವಿಘ್ನ ವಿನಾಶಕ ಗಜಾನನ ತವ ಪದ ನಮಸ್ತೆ ಗಜಾನನ ಪಾಹಿ ಪಾಹಿ ಗಜಾನನ.
ಸ್ವಾಗತ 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 ಸುಸ್ವಾಗತ.
ಮಾಳಿಯವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಅಂದ್ರೆ ಸತ್ಕಾರ ಕಾರ್ಯಕ್ರಮ.
ಜೈ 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 ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್.
भारत माता की।
ಸಲ್ಲಿಸ್ತಾ ಇದ್ದಾರೆ. ನಿಮಿಷ ಎಲ್ಲರಿಗೂ ಅಂತಂದ್ರೆ ಸುಮಾರು ಒಂದೂವರೆ ಎರಡು ಕಿಲೋಮೀಟರ್ ದಿಂದ ಬೈಕ್ ರ್ಯಾಲಿ ಬಂತು. ಒಂದು ಕಿಲೋ ಬರ್ಲಿ ಜೋರಾದ ಚಪ್ಪಾಳೆ. ಧನ್ಯವಾದಗಳು ಸರ್. ಈ ಒಂದು ಆಡಿಯೋನಲ್ಲಿ ಬರ್ತಾ ಇರುವಂತ ಚಪ್ಪಾಳೆ ಜೊತೆ ನಮ್ಮ ವೀರ ಯೋಧರ ಅಶ್ವಿನಿ ಮುಗುಳಿಯವರಿಂದ ಅಶ್ವಿನಿ ಮುಗುಳಿಯವರು ವೇದಿಕೆ ಕಡೆ ಆಗಮಿಸಬೇಕು. ಈ ಒಂದು ಕಾರ್ಯಕ್ರಮ ಭಾರತದ ಎಕ್ಸ್ ಆರ್ಮಿ ಅವರು ಬಂದಿದ್ದಾರೆ.
ಹರಿ ಓಂ. ಎಲ್ಲ ಮಹನೀಯರಲ್ಲಿ ಒಂದು ವಿನಂತಿ ಪ್ರಕಾರ ಪರಮ ಪೂಜ್ಯ ಅಂದ್ರೆ ನೀವೆಲ್ಲರೂ ಇಲ್ಲಿ ಏರ್ ಬರಾಕಿತ್ರಿ ಅಂತಂದ್ರೆ ನಾವು ಗಪ್ಪ ಕೂತ್ಕೊಬೇಕಾಗ್ತದೆ.
है प्रीत जहाँ की रीत सदा की रीत हो हम कुछ की सारी दुनिया की रीत जी अभी तक सीता।
ಈಗ ಸತ್ಕಾರ ಹಾಗೂ ಮಾಲಾರ್ಪಣೆ ಕೊನೆಯದಾಗಿ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕು. ಗುರೂಜಿಯವರು ಸಹಿತ ಸಹಕರಿಸಬೇಕಾಗಿ ವಿನಂತಿ. ಈ ಕೊನೆಯ ಒಬ್ಬೊಬ್ಬರಾಗಿ ಎಲ್ಲರೂ ಬರಬೇಕು.
ಸ್ವಲ್ಪ ಸ್ವಲ್ಪ. ಮಾಯಪ್ಪನ.
है प्रीत जहाँ की रीत सदा, जहाँ माता के।